ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ವಕ್ಫ್ ಕುರಿತು ಐತಿಹಾಸಿಕ ಬೆಳವಣಿಗೆಯಾಗಿದೆ. ತೀವ್ರ ಪರ ವಿರುದ್ಧ ನಡುವೆ ವಿವಾದಿತ WaqfBill ದೇಶದ ಸಂಸತ್ನ LokSabha ಯಲ್ಲಿ ಪಾಸ್ ಆಗಿದೆ. ಭರ್ತಿ ಹನ್ನೆರಡು ಗಂಟೆಗಳ ಸುದೀರ್ಘ ಚರ್ಚೆಯ ನಂತರ ಗುರುವಾರ ನಸುಕಿನ ಜಾವ ಲೇಟ್ ನೈಟ್ ಮಿಡ್ ನೈಟ್ ಮಸೂದೆಗೆ ಅನುಮೋದನೆ ಸಿಕ್ಕಿದೆ. ಬಿಲ್ಗೆ ವಿರೋಧ ಪಕ್ಷಗಳ ಸದಸ್ಯರು ಸೂಚಿಸಿದ ತಿದ್ದುಪಡಿಗಳನ್ನು ರಿಜೆಕ್ಟ್ ಮಾಡಲಾಗಿದೆ ಅನ್ನೋ ಆಕ್ರೋಶ ಪ್ರತಿಪಕ್ಷಗಳಿಂದ ಬರ್ತಾ ಇದ್ರೂ ಕೂಡ LokSabha ಯಲ್ಲಿ ಇದಕ್ಕೆ ಅಂಗೀಕಾರ ಸಿಕ್ತು. ಮಸೂದೆ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಮತ್ತು ಮಸೂದೆ ವಿರುದ್ಧ ಇನ್ನೂರ ಮೂವತ್ತೆರಡು ಮತಗಳು ಮಾತ್ರ ಬಿದ್ವು. ಬಳಿಕ ಅಂಗೀಕಾರವಾದ ಮಸೂದೆಯನ್ನ Rajya Sabha ಯಲ್ಲಿ ಮಂಡಿಸಲಾಗಿದೆ. Rajya Sabha ಯಲ್ಲೂ ಮಸೂದೆಗೆ ಯಾವುದೇ ದೊಡ್ಡ ಅಡಚಣೆಯಾಗೋ ಲಕ್ಷಣ ಇಲ್ಲ. ಯಾಕಂದ್ರೆ ಇನ್ನೂರ ಮೂವತ್ಮೂರು ಸದಸ್ಯ ಬಲದ Rajya Sabha ಯಲ್ಲಿ ಬಹುಮತಕ್ಕೆ ನೂರ ಹದಿನೇಳು ನಂಬರ್ ಬೇಕು. ಎನ್ ಡಿ ಎ ಮೈತ್ರಿಕೂಟವೇ ನೂರ ಇಪ್ಪತ್ತೈದು ಸದಸ್ಯರನ್ನ ಹೊಂದಿದೆ. ಹೀಗಾಗಿ Rajya Sabha ಯಲ್ಲೂ ಈಸಿಯಾಗಿ ಇದು ಪಾಸ್ ಹಾಕೊಂಡು ಹೋಗುತ್ತೆ. ಇತ್ತ ಮಸೂದೆ ಮಂಡಿಸಿದ ಅಲ್ಪಸಂಖ್ಯಾತ ಖಾತೆಯ ಸಚಿವ ಕಿರಣ್ ರಿಜಿಜು, ಈ ಮಸೂದೆ ಮುಸ್ಲಿಮರ ವಿರುದ್ಧ ಇಲ್ಲ ಅಥವಾ ಅವರ ಧಾರ್ಮಿಕ ಭಾವನೆಗಳಿಗೆ ನೋಯಿಸೋ ಉದ್ದೇಶ ಇಲ್ಲ, ಅಲ್ಪಸಂಖ್ಯಾತರಿಗೆ ಭಾರತಕ್ಕಿಂತ ಸುರಕ್ಷಿತ ಜಾಗವೇ ಇಲ್ಲ, ನಾನು ಕೂಡ ಅಲ್ಪಸಂಖ್ಯಾತನೇ, ಇಲ್ಲಿ ಯಾವುದೇ ಭಯ ಇಲ್ಲದೆ ಗೌರವದಿಂದ ಬದುಕ್ತಾ ಇದ್ದೀನಿ, ಪ್ರತಿಪಕ್ಷಗಳು ಅಲ್ಪಸಂಖ್ಯಾತರಲ್ಲಿ ಭಯ ಹುಟ್ಟಿಸಿ ವೋಟ್ ಬ್ಯಾಂಕ್ ಅನ್ನ ಭದ್ರ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಕಿರಣ್ ರಿಜಿಜು ಹೇಳಿದ್ರು. ಸೊ ವಿರೋಧ ಮಾಡೋದು ಬಿಟ್ಟು ಈ ಕಾಯ್ದೆಯನ್ನ ಸಪೋರ್ಟ್ ಮಾಡಿ ಅಂತ ಪ್ರತಿಪಕ್ಷ Congress ಮತ್ತು ಅದರ ಮಿತ್ರ ಪಕ್ಷಗಳಿಗೆ ಕಿರಣ್ ರಿಜಿಜು ಮನವಿ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಇನ್ನು Rajya Sabha ಯ ಸಭಾನಾಯಕ BJP ರಾಷ್ಟ್ರೀಯ ಅಧ್ಯಕ್ಷರು ಆಗಿರೋ ಜೆ ಪಿ ನಡ್ಡಾ ಕೂಡ ಮಾತನಾಡಿದ್ರು. ವೋಟ್ ಬ್ಯಾಂಕ್ಗೋಸ್ಕರ ವಿರೋಧ ಪಕ್ಷಗಳು ವಕ್ಫ್ ತಿದ್ದುಪಡಿ ಮಸೂದೆಯನ್ನ ವಿರೋಧಿಸ್ತಾ ಇದ್ದಾರೆ, ಅವರು Muslim ಸಮುದಾಯಕ್ಕೆ ಭಯ ಹುಟ್ಟಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ಇವರು ಕೂಡ ಅದನ್ನೇ ಹೇಳಿದ್ರು. ಆದರೆ ಎಐಎಂಐಎಂ ನಾಯಕ ಅಸದುದ್ದೀನ್ ಓವೈಸಿ ಸಂಸದ Parliament ನಲ್ಲಿ ಮಾತನಾಡ್ತಾ ಇದ್ದಾಗಲೇ ನಾನಿದನ್ನು ಹರಿತೀನಿ ಅಂತ ಬಿಲ್ ಪ್ರತಿಯನ್ನ ಹರಿದು ಬಿಸಾಕಿದ್ದಾರೆ. ಈ ಮೂಲಕ ಓವೈಸಿ ತಾವು ಹರಿದಿದ್ದೇ ದೊಡ್ಡ ಪ್ರಮಾಣದಲ್ಲಿ ಸುದ್ದಿಯಾಗೋ ರೀತಿಯಲ್ಲಿ ಆರ್ಭಟಿಸಿದ್ದಾರೆ. ಮತ್ತೊಂದು ಕಡೆ ವಿಪಕ್ಷಗಳೆಲ್ಲ ಸೇರಿಕೊಂಡು ಜೆಪಿಸಿಯಲ್ಲಿ ವಿರೋಧ ಪಕ್ಷಗಳ ಸದಸ್ಯರ ಶಿಫಾರಸುಗಳನ್ನು ಕೌಂಟೇ ಮಾಡಿಲ್ಲ ಅಂತ ಟೀಕೆ ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ. ಜೆಪಿಸಿ ಮಾಡಿದ್ರು, ಬಟ್ ಎನ್ ಡಿ ಎನವ್ರದ್ದು ಮಾತ್ರ ಶಿಫಾರಸುಗಳನ್ನು ತಗೊಂಡು ಈಗ ಪಾಸ್ ಮಾಡ್ಕೊಳ್ತಿದ್ದಾರೆ ಅಂತ. ಏನೋ LokSabha ಯಲ್ಲಿ ಈ ಬಿಲ್ ಮಂಡನೆ ವೇಳೆ ವಿಪಕ್ಷ ನಾಯಕರೇ ಗೈರು ಹಾಜರಾಗಿದ್ರು. ಅಂದ್ರೆ RahulGandhi ಗೈರು ಹಾಜರಾಗಿದ್ರು, ಅವರು ಸೆಷನ್ನಲ್ಲಿ ಇರಲಿಲ್ಲ ಆ ಟೈಮ್ನಲ್ಲಿ.
ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಈ ಬಿಲ್ ಭಾರತದ ಸಂವಿಧಾನದ ಮೇಲೆ BJP ಹಾಗೂ ಆರ್ ಎಸ್ ಎಸ್ ಮಾಡಿರೋ ಅಟ್ಯಾಕ್, ದಾಳಿ ಅಂತ ಕರೆದಿದ್ದಾರೆ. Congress ಪಕ್ಷ ಈ ಬಿಲ್ಲನ್ನು ವಿರೋಧಿಸುತ್ತೆ. ಈ ಬಿಲ್ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತೆ ಅಂತ RahulGandhi ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ತಮಿಳುನಾಡಿನ ಸಿಎಂ ಎಂ ಕೆ ಸ್ಟಾಲಿನ್ ನಮ್ಮ ಪಕ್ಷ ಈ ಬಿಲ್ಲನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೀವಿ ನಾವಿದನ್ನ ಅಂತ ಹೇಳಿದ್ದಾರೆ. ಇನ್ನು ಇದೇ ವಕ್ಫ್ಗೆ ಸಂಬಂಧಪಟ್ಟಂತೆ LokSabha ಯಲ್ಲಿ ಮಾತನಾಡುವಾಗ AmitShah Karnataka ದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. Karnataka ದಲ್ಲಿ ಮೂವತ್ತು ಸಾವಿರ ಎಕರೆ ವಕ್ಫ್ ಭೂಮಿನ ವಿದೇಶಿ ಕಂಪನಿಗಳಿಗೆ ಗುತ್ತಿಗೆ ಕೊಡಲಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಸಾವಿರದ ಐನೂರು ಎಕರೆಯನ್ನ ವಕ್ಫ್ ಆಸ್ತಿ ಅಂತ ಘೋಷಿಸಿ ದೊಡ್ಡ ವಿವಾದ ಆಯಿತು ಅನ್ನೋದನ್ನ ಉಲ್ಲೇಖ ಮಾಡಿದ್ರು. ಇನ್ನು ವಕ್ಫ್ ಆಸ್ತಿಯನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಒಂದಷ್ಟು ಕಬಳಿಸಿದ್ದಾರೆ ಅನ್ನೋ BJP ಸಂಸದ ಅನುರಾಗ್ ಠಾಕೂರ್ ಆರೋಪಕ್ಕೆ ಖರ್ಗೆ ತಿರುಗೇಟು ಕೊಟ್ಟರು. ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಸ್ಟೈಲ್ನಲ್ಲಿ ಜುಕೆಂಗಾ ನಹಿ, ನಾನು ತಲೆ ಬಾಗಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನನ್ನ ಮೇಲೆ ವಕ್ಫ್ ಆಸ್ತಿ ಕಬಳಿಕೆ ಆರೋಪ ಮಾಡಿದ್ದೀರಿ, ಆದರೆ ನಾನು ಒಂದಿಂಚೂ ನುಂಗಿಲ್ಲ ವಕ್ಫ್ ಆಸ್ತಿಯನ್ನ, ಹಂಗೇನಾದ್ರೂ ನುಂಗಿದ್ರೆ ರಾಜೀನಾಮೆ ಕೊಡೋಕೆ ಸಿದ್ಧ, ಸಾಬೀತು ಮಾಡೋಕೆ ಸಾಧ್ಯ ಆಗದೆ ಹೋದ್ರೆ ನೀವು ರಾಜೀನಾಮೆ ಕೊಡ್ತೀರಾ ಅಂತ ಖರ್ಗೆ ಅನುರಾಗ್ ಠಾಕೂರ್ಗೆ ಸವಾಲು ಹಾಕಿದ್ರು. ಇನ್ನು ನಿನ್ನೆಯ Full News ನಲ್ಲಿ ಹವಾಮಾನ ವರದಿ ಇದ್ದ ಹಾಗೇನೆ ರಾಜ್ಯದ ಹಲವು ಕಡೆ ಭಾರೀ ಮಳೆಯಾಗಿದೆ. ಈಗ ವಿಜಯನಗರ, ಮೈಸೂರು, ಬೆಂಗಳೂರು ಹೀಗೆ Karnataka ದ ನಾನಾ ಕಡೆ ಮಳೆ ಸುರಿದಿದೆ. ರಾಜಧಾನಿಯಲ್ಲಿ ಮಳೆಗೆ ರಸ್ತೆಯೆಲ್ಲ ಕೆರೆಗಳಂತಾಗಿದ್ದು ಕಸ, ಪ್ಲಾಸ್ಟಿಕ್ ಬಾಟಲ್ ಎಲ್ಲ ತೇಲ್ಕೊಂಡು ಬಂದು ನರಕ ಆಗಿ ಹೋಗಿತ್ತು ರಸ್ತೆಗಳು. ರಾಜಾಜಿನಗರದಲ್ಲಿ ಮರ, ವಿದ್ಯುತ್ ಕಂಬಗಳು ರಸ್ತೆಗೆ ಉರುಳಿ ವಾಹನ ಸಂಚಾರ ಅಸ್ತವ್ಯಸ್ತ ಆದವು. ಸ್ಥಳಕ್ಕೆ ಬಿಬಿಎಂಪಿ ಮತ್ತು ಬೆಸ್ಕಾಂ ಸಿಬ್ಬಂದಿ ಬಂದು ಮರ ಕಟ್ ಮಾಡಿ ಕಂಬವನ್ನು ತೆರವು ಮಾಡೋ ಕಾರ್ಯಾಚರಣೆಯನ್ನು ಮಾಡಿದ್ರು. ವಿಜಯನಗರ ಜಿಲ್ಲೆಯಾದ್ಯಂತ ಬಿರುಗಾಳಿ ಸಹಿತ ಭಾರೀ ಮಳೆಯಾಗಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆಯೆಲ್ಲ ನಾಶ ಆಗಿದೆ. ಇದಕ್ಕೆ ರೈತರು ಮಳೆ ಬರೋದ್ ಬಂತು, ಈ ತರ ಬಂದು ಎಲ್ಲ ಕೊಚ್ಕೊಂಡು ಹೋಯ್ತಲ್ಲ ಅಂತ ಬೇಸರ ಹೊರ ಹಾಕಿದ್ದಾರೆ. ಇನ್ನು ಹೋದ್ ಸಲ ಕೂಡ ಬಾಳೆಗೊನೆ ಕಟಾವಿಗೆ ಬಂದ್ಮೇಲೆನೆ ಮಳೆ ಬಂದು ಎಲ್ಲ ನೆಲ ಕುರುಳು ಹೋಗಿದ್ವು. ಆಗ್ಲೂ ಸ್ಥಳಕ್ಕೆ ಶಾಸಕರು, ಅಧಿಕಾರಿಗಳು ಬಂದು ಬಹಳ ಹೆಲ್ಪ್ ಮಾಡೋರ ತರ ಬಂದ್ರು, ಏನು Paise ನೂ ಪರಿಹಾರನೂ ಕೊಟ್ಟಿರಲಿಲ್ಲ. ಮತ್ತೆ ಈ ಸಲ ಅದೇ ರೀತಿ ಆಯ್ತಲ್ಲ ಅಂತ ರೈತರು ತಲೆ ಮೇಲೆ ಕೈ ಹೊತ್ಕೊಂಡಿದ್ದಾರೆ. ಇನ್ನು ಕೊಪ್ಪಳದ ಗಂಗಾವತಿಯಲ್ಲಿ ಸುರಿದ ಮಳೆಗೆ ಹೆಚ್ಚಿನ ಪ್ರಮಾಣದ ಭತ್ತದ ಬೆಳೆ ಮಣ್ಣು ಪಾಲಾಗಿ ಹೋಗಿದೆ. ಆ ತರ ಮಳೆ ಬಂದಿದೆ. ಇದರ ಮಧ್ಯೆ ಹವಾಮಾನ ಇಲಾಖೆ ಮತ್ತೆ ಮಳೆಯ ಮುನ್ಸೂಚನೆ ಕೊಟ್ಟಿದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆಗಿರೋದ್ರಿಂದ ರಾಜ್ಯಾದ್ಯಂತ ಹೆಚ್ಚಿನ ಮಳೆಯಾಗುವುದು. ಮುಂದಿನ ಸೋಮವಾರದವರೆಗೆ ಬೆಂಗಳೂರಲ್ಲಿ ಹಾಗೂ ಕೋಲಾರ ಮತ್ತು ರಾಮನಗರ ಭಾಗದಲ್ಲೂ ಕೂಡ ಗುಡುಗು ಸಹಿತ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹೇಳಿದೆ. ಅಲ್ಲದೆ ಮುಂದಿನ ಒಂದು ವಾರದವರೆಗೆ ರಾಜ್ಯದ ಕರಾವಳಿ, ಉತ್ತರ ಒಳನಾಡು ಜಿಲ್ಲೆಗಳಲ್ಲೂ ಕೂಡ ಮಳೆ ಸಾಧ್ಯತೆ ಇದೆ. ಹೀಗಾಗಿ ಕರಾವಳಿ Karnataka ಕ್ಕೆ ಏಪ್ರಿಲ್ ಮೂರರಿಂದ ಐದನೇ ತಾರೀಕಿನವರೆಗೆ, ಉತ್ತರ Karnataka ಭಾಗಕ್ಕೆ ಏಪ್ರಿಲ್ ಮೂರು ಮತ್ತು ನಾಲ್ಕರವರೆಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ.
ಏನೋ ದಕ್ಷಿಣ Karnataka ಕ್ಕೆ ಏಪ್ರಿಲ್ ಮೂರರಿಂದ ಏಪ್ರಿಲ್ ಆರರವರೆಗೆ ಯೆಲ್ಲೋ ಅಲರ್ಟ್ ಜಾರಿ ಮಾಡಲಾಗಿದೆ. ಏನೋ ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಪೈಶಾಚಿಕ ಕೃತ್ಯ ನಡೆದಿದೆ. ಚಲಿಸ್ತಾ ಇದ್ದ ಬೈಕನ್ನು ಅಡ್ಡಗಟ್ಟಿ ಬೈಕ್ ಸವಾರನ ಮೇಲೆ ಹಲ್ಲೆ ಮಾಡಿ ಬೈಕ್ ಸವಾರನ ತಂಗಿ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿರುವ ಆರೋಪ ಕೇಳಿಬಂದಿದೆ. ಬುಧವಾರ ಮಧ್ಯರಾತ್ರಿ ಒಂದು ಮೂವತ್ತರ ವೇಳೆ ಬೆಂಗಳೂರಿನ ಮಹದೇವಪುರ ಬಳಿ ಈ ಘಟನೆ ವರದಿಯಾಗಿದೆ. ಪೊಲೀಸರು ಸದ್ಯ ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಕೃತ್ಯ ಎಸಗಿದ ಆರೋಪಿಗಳನ್ನ ಆಟೋ ಚಾಲಕರಾದ ಸೈಯದ್ ಮಜೂರ್ ಹಾಗೂ ಅಸೀಫ್ ಅಂತ ಗುರುತಿಸಲಾಗಿದೆ. ಹಲ್ಲೆಗೊಳಗಾಗಿರೋ ಯುವತಿಯ ಅಣ್ಣನಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಪುತ್ರ ಎಂಎಲ್ಸಿ ರಾಜೇಂದ್ರ ಹತ್ಯೆಗೆ ಸಂಚು ರೂಪಿಸಿದ್ದ ಆರೋಪವನ್ನ ಮಾಡಿದ್ರಲ್ಲ, ಆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಈ ಪ್ರಕರಣದ ಪ್ರಮುಖ ಆರೋಪಿ ರೌಡಿ ಶೀಟರ್ ಸೋಮ ಮತ್ತು ಎ ತ್ರೀ ಆರೋಪಿ ಅಮಿತ್ ತುಮಕೂರಿನ ಕ್ಯಾತ್ಸಂದ್ರ ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಕೊಲೆ ಸಂಚಿನ ವಿಚಾರ ಹೊರಬಂದ ನಂತರ ಪ್ರಮುಖ ಆರೋಪಿ ಸೋಮ ತಲೆಮರೆಸಿಕೊಂಡಿದ್ದ. ಇತ್ತ ಪೊಲೀಸರು ಭರತ್, ಯತೀಶ್, ಪುಷ್ಪ ಮತ್ತು ಯಶೋಧ್ ಅನ್ನೋರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಅದರ ಬೆನ್ನಲ್ಲೇ ಈ ಶರಣಾಗತಿಯಾಗಿದೆ. ಅಂದಹಾಗೆ ನನ್ನ ಹತ್ಯೆ ಮಾಡೋಕೆ ಎಪ್ಪತ್ತು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟು ಈಗ ಆಲ್ರೆಡಿ ಐದು ಲಕ್ಷ ರೂಪಾಯಿ ಹಣವನ್ನು ಕೊಡಲಾಗಿದೆ ಅಂತ ಎಂಎಲ್ಸಿ ರಾಜೇಂದ್ರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಕ್ಯಾತ್ಸಂದ್ರ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈ ಎಲ್ಲ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಬೆಂಗಳೂರು ಜನಕ್ಕೆ ಬಿಬಿಎಂಪಿ ಮತ್ತೊಂದು ರೀತಿಯಲ್ಲಿ ಅವರ ಜೇಬಿಗೆ ಕತ್ತರಿ ಹಾಕೋಕೆ ಮುಂದಾಗಿದೆ. ದುಡ್ಡಿನ ಶಾಕ್. ಮನೆ ಪಾರ್ಕಿಂಗ್ ಸ್ಥಳಕ್ಕೆ ಚದರ ಅಡಿ ಲೆಕ್ಕದಲ್ಲಿ ತೆರಿಗೆ ಸಪರೇಟಾಗಿ ಹಾಕ್ತೀವಿ ಅಂತ ಬರ್ತಾ ಇದ್ದಾರೆ. ಈಗ ವಸತಿ ಪ್ರದೇಶದ ಪಾರ್ಕಿಂಗ್ ಏರಿಯಾದಲ್ಲಿ ಚದರ ಅಡಿಗೆ ಎರಡು ರೂಪಾಯಿ ಹಾಗೂ ಕಮರ್ಷಿಯಲ್ ಸಂಸ್ಥೆಗಳಿಗೆ ಚದರ ಅಡಿಗೆ ಮೂರು ರೂಪಾಯಿ ತೆರಿಗೆ ವಿಧಿಸೋಕೆ ಡಿಸೈಡ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ಬೆಂಗಳೂರಿನ ಯಾವುದೇ ಮೂಲೆಯಲ್ಲಿ ಮನೆ ಇದ್ರೂ ಕೂಡ ಎರಡು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಒಂದು ವೇಳೆ ಈ ನೀತಿಗೆ ಆಕ್ಷೇಪಣೆ ಬಂದರೆ ಪಾರ್ಕಿಂಗ್ ನೀತಿ ಬದಲಾಗಬಹುದು, ಜನ ಈಗ ಆಕ್ಷೇಪಣೆ ಇದ್ರೆ ಹೇಳಬಹುದು ಅಂತ ಹೇಳಿದ್ದಾರೆ. ಈ ಮೂಲಕ ಹಾಲು, ಡೀಸೆಲ್, ವಿದ್ಯುತ್, ಬಸ್ ಟಿಕೆಟ್ ದರ, ಅದಾದಮೇಲೆ ಕಸ ತಗೊಂಡು ಹೋಗ್ತಾರಲ್ಲ ಅದರ ಚಾರ್ಜಸ್ಸು ಎಲ್ಲದರ ಬಳಿಕ ಈಗ ಈ ಪಾರ್ಕಿಂಗ್ ಜಾಗದಲ್ಲೂ ಅಳತೆ ಮಾಡಿಬಿಟ್ಟು ಸ್ಕ್ವೇರ್ ಫೀಟಿಗೆ ಇಷ್ಟು ಅಂತ ಚಾರ್ಜ್ ಮಾಡೋಕೆ ಮುಂದಾಗಿದ್ದಾರೆ. ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಖಂಡಿಸಿ Congress ಸರ್ಕಾರದ ವಿರುದ್ಧ BJP ನಡೆಸ್ತಾ ಇರೋ ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಮೊದಲನೇ ದಿನ ಹೇಗೆ ಕಳೀತು ಅಂತಾನೆ ಗೊತ್ತಾಗಲಿಲ್ಲ, ಏನು ಇಂಪ್ಯಾಕ್ಟೇ ಆಗಿರಲಿಲ್ಲ. ಹಾಗಾಗಿ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಮತ್ತೆ ಯಡಿಯೂರಪ್ಪನವ್ರು ಬರಲಿ ಅಂತ ಈ ಇಳಿ ವಯಸ್ಸಲ್ಲೂ ಕೂಡ ಯಡಿಯೂರಪ್ಪನವ್ರನ್ನ ಕರ್ಕೊಂಡ್ಬಂದಿದ್ರು. ಯಡಿಯೂರಪ್ಪನವ್ರು ಬರ್ತಿದ್ದಾಗೆ BJP ಸ್ವಲ್ಪ ಜೋಶ್ ಬಂತು. BJP ನಾಯಕರು ಸಿಎಂ ಸಿದ್ದರಾಮಯ್ಯ ಅವರ ಅಧಿಕೃತ ನಿವಾಸ ಕಾವೇರಿಗೆ ಮುತ್ತಿಗೆ ಹಾಕೋಕೆ ಮುಂದಾದರು. ಪೊಲೀಸರು ಆಗ ಅವ್ರನ್ನ ವಶಕ್ಕೆ ಪಡೆದ್ರು. ಯಡಿಯೂರಪ್ಪನವರು ಬಂದಾಗ ಒಂಚೂರು ಗದ್ದಲ ಉಂಟು ಮಾಡಿದ್ರು BJP ಅವರು. ಇಲ್ಲ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಇವರು ಮಾಡೋ ಪ್ರತಿಭಟನೆಗಳ ಗದ್ದಲ ಇವರ ಗಂಟ್ಲಿಂದನೇ ಆ ಕಡೆಗೆ ದಾಟೋದಿಲ್ಲ, ಅಷ್ಟಕ್ಕೆ ಸೀಮಿತ ಆಗಿರುತ್ತೆ. ಮತ್ತೊಂದು ಕಡೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ವಿಲಕ್ಷಣವಾದ ಒಂದು ವಿಚಿತ್ರವಾದ ಆರೋಪವನ್ನ ಮಾಡಿದ್ದಾರೆ. ಯತ್ನಾಳ್ರನ್ನ BJP ಯಿಂದ ಹೊರಗೆ ಹಾಕಬೇಕು, ವಿಜೇಂದ್ರ ವಿರುದ್ಧ ಏನೂ ಕ್ರಮ ಕೈಗೊಳ್ಳಂಗಿಲ್ಲ, ವಿಜೇಂದ್ರ ಮೇಲೆ ಏನಾದರೂ ಕ್ರಮ ತಗೊಂಡ್ರೆ ಅಥವಾ ಯತ್ನಾಳ್ರನ್ನ ಹೊರಗೆ ಹಾಕಿಲ್ಲ ಅಂದ್ರೆ ನಾನು ನೇಣಾಕೊಂಡ್ಬಿಡ್ತೀನಿ ಅಂತ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಯಡಿಯೂರಪ್ಪ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅಂತ ಬಸನಗೌಡ ಯತ್ನಾಳ್ ವಿಚಿತ್ರವಾದ ಆರೋಪ ಮಾಡಿದ್ದಾರೆ. ಅದಕ್ಕೆ ನಾನು ಉಚ್ಚಾಟನೆ ಮಾಡಿರೋದು ಅಂತ ಹೇಳಿದ್ದಾರೆ. ಸೊ ಎಂದಿನಂತೆ ಯಾವಾಗಲೂ ಮಾತಾಡ್ತಾರೆ, ಮತ್ತೆ ಉದ್ದುದ್ದ ಮಾತನಾಡಿದ್ದಾರೆ ಅವರು, ನೇಣು ಗೀಣು ಅಂತೆಲ್ಲ ಹೇಳಿದ್ದಾರೆ, ಯಾವುದೇ ಸಾಕ್ಷ್ಯಾಧಾರಗಳನ್ನು ಮುಂದಿಟ್ಟಿಲ್ಲ.
ಸಾಮಾನ್ಯವಾಗಿ ಈ ರೀತಿ ಮಾತಾಡಿನೇ ಎಷ್ಟೋ ಸಲ ಇವರು ಸ್ವಲ್ಪ ಲೂಸ್ ಮಾತಾಡ್ತಾರೆ ಅಂತ ಕರೆಸ್ಕೊಳ್ಳೋದು ಯತ್ನಾಳ್ ಅವರು. ಏನೋ ಕಳೆದ BJP ಸರ್ಕಾರ ನಲವತ್ತು ಪರ್ಸೆಂಟ್ ಕಮಿಷನ್ ಪಡಿತಾ ಇತ್ತು ಅಂತ ಎರಡು ವರ್ಷಗಳ ಹಿಂದೆ Congress ಆರೋಪ ಮಾಡಿತ್ತು. ಇದು ರಾಜ್ಯಾದ್ಯಂತ ಭಾರಿ ಚರ್ಚೆಗೂ ಕಾರಣ ಆಗಿತ್ತು. ನಂತರ ಅಧಿಕಾರಕ್ಕೆ ಬಂದ Congress ತನಿಖಾ ಆಯೋಗವನ್ನ ರಚನೆ ಮಾಡಿತ್ತು. ಈಗ ತನಿಖೆ ನಡೆಸಿದ ಆಯೋಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಪಡೆದಿರುವುದಕ್ಕೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ, ಈ ಆರೋಪ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಹೇಳಕ್ ಆಗಲ್ಲ ಅಂತ ಹೇಳಿದ್ದಾರೆ. ಈಗ ಈ ಕುರಿತು ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಸಿಎಂ ಸಿದ್ದರಾಮಯ್ಯಗೆ ರಿಪೋರ್ಟ್ ಅನ್ನ ಕೊಟ್ಟಿದೆ. ಚೆಕ್ ಬೌನ್ಸ್ ಕೇಸಲ್ಲಿ ಸ್ಯಾಂಡಲ್ವುಡ್ ನಿರ್ಮಾಪಕ ಎಂ ಎನ್ ಕುಮಾರ್ ಅರೆಸ್ಟ್ ಆಗಿದ್ದಾರೆ. ಇವರ ವಿರುದ್ಧ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ವಂಚನೆ ಕೇಸ್ ದಾಖಲಾಗಿದ್ದು, ನಟ ಜಗ್ಗೇಶ್ ಅವರೇ ಈ ಕುಮಾರ್ ವಿರುದ್ಧ ಚೆಕ್ ಬೌನ್ಸ್ ಕೇಸ್ ಹಾಕಿದ್ರು ಅಂತ ಹೇಳಲಾಗ್ತಿದೆ. ಹಾಸನದಲ್ಲಿ ಕುಮಾರ್ರನ್ನ ಪೊಲೀಸರು ಬಂಧಿಸಿ ಸದ್ಯ ವಿಚಾರಣೆಗೆ ಒಳಪಡಿಸಿದ್ದಾರೆ. ಮಾಣಿಕ್ಯ, ಅಂಜನಿ ಪುತ್ರ, ಮುಕುಂದ ಮುರಾರಿ, ಶಂಕರ್ ಗುರು ಸೇರಿ ಹಲವು ಸಿನಿಮಾಗಳನ್ನು ಇವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಆರು ವಾರಗಳ ಒಳಗೆ ಓಲಾ ಊಬರ್ಗಳ ಬೈಕ್ ಟ್ಯಾಕ್ಸಿ ಸೇವೆ ಬೈಕ್ ಟ್ಯಾಕ್ಸಿ ಸೇವೆ ಅದನ್ನು ಸ್ಟಾಪ್ ಮಾಡುವಂತೆ Karnataka ಹೈಕೋರ್ಟ್ ಆದೇಶ ಕೊಟ್ಟಿದೆ. ಬೈಕ್ ಟ್ಯಾಕ್ಸಿಗಳನ್ನು ನೋಂದಾಯಿಸೋಕೆ ರಾಜ್ಯ ಸರ್ಕಾರಕ್ಕೆ ಡೈರೆಕ್ಷನ್ಸ್ ಕೊಡಿ ಅಂತ ಕೋರಿ Uber India Systems Private Limited, A N I Technologies Private Limited high court ಮೊರೆ ಹೋಗಿದ್ವು. ಆದರೆ Karnataka ದಲ್ಲಿ ಓಲಾ ಊಬರ್ ಬೈಕ್ ಟ್ಯಾಕ್ಸಿಗಳಿಗೆ ಸರ್ಕಾರ ಯಾವುದೇ ರೂಲ್ಸನ್ನೇ ಇನ್ನೂ ಸ್ಥಾಪಿಸಿಲ್ಲ, ನಿಯಮ ಇಲ್ಲದೆ ಕಾರ್ಯಾಚರಣೆ ಮಾಡುವಂತಿಲ್ಲ. ಹಾಗಾಗಿ ಆರು ವಾರಗಳ ಒಳಗೆ ಟ್ಯಾಕ್ಸಿ ಸರ್ವಿಸ್ ಸ್ಟಾಪ್ ಮಾಡಿ ಅಂತ, ಅಂದರೆ ಬೈಕ್ ಟ್ಯಾಕ್ಸಿ ಸರ್ವಿಸನ್ನು ಸ್ಟಾಪ್ ಮಾಡಿ ಅಂತ ಕೋರ್ಟ್ ಹೇಳಿದೆ. ಅಲ್ಲದೆ ಕುರಿತು ಸ್ಪಷ್ಟ ನಿಯಮಗಳನ್ನು ರೂಪಿಸಿ ಅಂತ, ಮೂರು ತಿಂಗಳೊಳಗಡೆ ರೂಪಿಸಿ ಅಂತ ರಾಜ್ಯ ಸರ್ಕಾರಕ್ಕೂ ಕೂಡ ಕೋರ್ಟ್ ಸೂಚನೆ ಕೊಟ್ಟಿದೆ. ಅಂದರೆ ಕೋರ್ಟ್ ಬೈಕ್ ಟ್ಯಾಕ್ಸಿ ವಿರುದ್ಧ ಇಲ್ಲ, ಅದು ಹೇಗೆ ಆಪರೇಷನ್ ಇರಬೇಕು, ಅದಕ್ಕೆ ರೂಲ್ಸ್ ಏನು, ಡ್ರೈವರ್ ಸೇಫ್ಟಿ, ಪ್ಯಾಸೆಂಜರ್ ಸೇಫ್ಟಿ, ಅದಕ್ಕೆ ಒಂದಷ್ಟು ಕ್ರಮಗಳು ಬೇಕಲ್ಲ. ಆ ಕ್ರಮಗಳೇ ಇಲ್ಲದೆ ರೂಲ್ಸ್ ಇಲ್ಲದೆ ಹೆಂಗೆ ಇದನ್ನು ಮಾಡೋದು, ನೆಕ್ಸ್ಟ್ ಇಶ್ಯೂ ಆದರೆ ಅದನ್ನು ಕೋರ್ಟಲ್ಲಿ ಹೆಂಗೆ ಸಾಲ್ವ್ ಮಾಡೋದು. ಹಾಗಾಗಿ ಫಸ್ಟ್ ಬೇಗ ಅದಕ್ಕೆ ಸಂಬಂಧಪಟ್ಟಂತೆ ನಿಯಮಗಳನ್ನು ತನ್ನಿ ಅಂತ ರಾಜ್ಯ ಸರ್ಕಾರಕ್ಕೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಇತ್ತೀಚೆಗೆ ನಂದಿನಿ ಹಾಲಿನ ರೇಟ್ ನಾಲ್ಕು ರೂಪಾಯಿ ಜಾಸ್ತಿ ಆಗಿತ್ತು. ಅದರ ಬೆನ್ನಲ್ಲೇ ಬೆಂಗಳೂರಿನ ಅನೇಕ ಹೋಟೆಲ್ಗಳಲ್ಲಿ ಒಂದು ಕಪ್ ಟೀ ಮತ್ತು ಕಾಫಿ ರೇಟ್ ಕೂಡ ಮೂರರಿಂದ ಐದು ರೂಪಾಯಿ ಹೆಚ್ಚಾಗಿದೆ. ಆ ಮೂಲಕ ಈಗ ಟೋಟಲ್ ಕಾಫಿ ಟೀ ಬೆಲೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹತ್ತತ್ರಕ್ಕೆ ಬಂದಿದೆ. ಪಶ್ಚಿಮ ಬಂಗಾಳದಲ್ಲಿ ಶಿಕ್ಷಕರ ಅಕ್ರಮ ನೇಮಕಾತಿ ಕೇಸಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಟಿಎಂಸಿ ಸರ್ಕಾರದ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ಮೂರು ಶಿಕ್ಷಕರು ಮತ್ತು ಬೋಧಕೇತರ ಸಿಬ್ಬಂದಿ ನೇಮಕಾತಿಯನ್ನ ಕೋಲ್ಕತ್ತಾ ಹೈಕೋರ್ಟ್ ಅಮಾನ್ಯಗೊಳಿಸಿತ್ತು. ಸುಪ್ರೀಂ ಕೋರ್ಟ್ ಅದನ್ನ ಈಗ ಆದೇಶವನ್ನ ಎತ್ತಿ ಹಿಡಿದಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಪಶ್ಚಿಮ ಬಂಗಾಳದ ಸ್ಕೂಲ್ ಸರ್ವಿಸ್ ಕಮಿಷನ್ ಇಪ್ಪತ್ನಾಲ್ಕು ಸಾವಿರದ ಆರುನೂರ ನಲವತ್ತು ಪೋಸ್ಟ್ಗಳಿಗೆ ಪರೀಕ್ಷೆ ನಡೆಸಿತ್ತು. ಆದರೆ ಆಘಾತಕಾರಿ ರೀತಿಯಲ್ಲಿ ಪೋಸ್ಟ್ ಎಷ್ಟಕ್ಕೆ ಕರೆದಿದ್ರು ಅದಕ್ಕಿಂತ ಹೆಚ್ಚಿನ ಜನಕ್ಕೆ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ಮೂರು ಜನಕ್ಕೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ಕೆಲಸ ಕೊಡಲಾಗಿತ್ತು. ನಂತರ ಈ ಪ್ರಕರಣ ಹೈಕೋರ್ಟ್ ಮೆಟ್ಟಿಲೇರಿ ಅಕ್ರಮ ನಡೆದಿರುವುದು ಸಾಬೀತಾಯಿತು. ಈಗ ಸುಪ್ರೀಂ ಕೋರ್ಟ್ ಕೂಡ ಅಕ್ರಮ ಆಗಿರೋದು ಹೌದು ಅಂತ ಹೇಳಿದೆ. ಇತ್ತ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಬೆಂಬಲಿಸೋಕೆ ಸಾಧ್ಯ ಇಲ್ಲ, ಅಂದ್ರೆ ಇದನ್ನು ಕೂಡ ಒಪ್ಪಲ್ಲ ನಾವು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೇಳು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ ಬೆನ್ನಲ್ಲೇ ಪ್ರಧಾನಮಂತ್ರಿ ಕಚೇರಿಯಲ್ಲಿ ಉನ್ನತ ಮಟ್ಟದ ಸಭೆ ನಡೆದಿದೆ.
ಪ್ರಧಾನಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಪ್ರಮೋದ್ ಕುಮಾರ್ ಮಿಶ್ರಾ ನೇತೃತ್ವದಲ್ಲಿ ಈ ಮೀಟಿಂಗ್ ನಡೆದಿದ್ದು, ವಾಣಿಜ್ಯ ಸಚಿವಾಲಯ, ನೀತಿ ಆಯೋಗ ಹೀಗೆ ಕೆಲ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಸದ್ಯ ಎರಡು ದಿನಗಳ ಕಾಲ ಥೈಲ್ಯಾಂಡ್ ಪ್ರವಾಸದಲ್ಲಿರೋ ಪಿಎಂ ನರೇಂದ್ರ ಮೋದಿ ಥೈಲ್ಯಾಂಡ್ನಲ್ಲಿ ಸಂಭವಿಸಿದ ಭೂಕಂಪದಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿದ್ದಾರೆ. ಗಾಯಗೊಂಡವರು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಅಂತ ಹಾರೈಸಿದ್ದಾರೆ. ಇನ್ನು ಭಾರತ ಮತ್ತು ಥೈಲ್ಯಾಂಡ್ ನಡುವೆ ಶತಮಾನಗಳಿಂದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸಂಬಂಧಗಳು ಆಳವಾಗಿ ಬೇರೂರಿವೆ. ಬೌದ್ಧ ಧರ್ಮ ನಮ್ಮನ್ನ ಕನೆಕ್ಟ್ ಮಾಡಿದೆ ಅಂತ ಮೋದಿ ಹೇಳಿದ್ದಾರೆ. ಇನ್ನು ಥೈಲ್ಯಾಂಡ್ ರಾಮಾಯಣದ ಚಿತ್ರವಿರೋ ವಿಶೇಷ ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಇದಕ್ಕೆ ಮೋದಿ ಧನ್ಯವಾದ ಹೇಳಿದ್ದಾರೆ. ಇನ್ನು ಅಕ್ರಮ ಚಿನ್ನ ಕಳ್ಳ ಸಾಗಾಣಿಕೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ನಟಿ ರನ್ಯಾ ರಾವ್ ಪ್ರಕರಣದಲ್ಲಿ ಬಗೆದಷ್ಟು ಸ್ಫೋಟಕ ವಿಚಾರ ಹೊರಬರ್ತಾ ಇದೆ. ನಟಿ ಕಳೆದ ನವೆಂಬರ್ ತಿಂಗಳಿನಿಂದಲೇ ದುಬೈನಿಂದ ಐವತ್ತು ಕೆಜಿ ಚಿನ್ನವನ್ನ ಸಾಗಿಸಿದ್ರು. ಆ ಚಿನ್ನವನ್ನ ನನ್ನ ತಂದು ಕೊಟ್ಟಿದ್ರು ಅಂತ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ಮೂರನೇ ಆರೋಪಿ ಸಾಹಿಲ್ ಜೈನ್ ತನಿಖೆ ವೇಳೆ ಬಾಯ್ಬಿಟ್ಟಿದ್ದಾನೆ. ಈ ಚಿನ್ನವನ್ನು ನಾನು ಮಾರಾಟ ಮಾಡಿಕೊಡೋ ಕೆಲಸ ಮಾಡ್ತಾ ಇದ್ದೆ. ರನ್ಯಾ ರಾವ್ ಮೂವತ್ತು ಕೋಟಿ ಹಣವನ್ನು ಹವಾಲಾ ಮೂಲಕ ದುಬೈಗೆ ಸಾಗಾಟ ಮಾಡಿದ್ರು ಅಂತ ಸಾಹಿಲ್ ಡಿಆರ್ಐ ಅಧಿಕಾರಿಗಳ ಮುಂದೆ, ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳ ಮುಂದೆ ಹೇಳಿಕೊಂಡಿದ್ದಾನೆ. ಈ ಆರೋಪಿಗೆ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶಿಸಿದೆ. ಇನ್ನು ಜೈಲ್ ಪಾಲಾಗಿರೋ ನಟಿ ರನ್ಯಾಗೆ ಪತಿ ಜತೀನ್ ಹುಕೇರಿ ಶಾಕ್ ಕೊಟ್ಟಿದ್ದಾರೆ. ಫ್ಯಾಮಿಲಿ ಕೋರ್ಟ್ನಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಈಗ ಆಲ್ರೆಡಿ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಜಗಳ ಆಗಿದೆ, ಮನಸ್ತಾಪಗಳಿವೆ ಅಂತ ಹೇಳ್ಕೊಂಡಿದ್ದ ಜತೀನ್ ಹುಕ್ಕೇರಿ ಈಗ ವಿಚ್ಛೇದನ, ಈ ರನ್ಯಾ ರಾವ್ ಸಂಬಂಧ ಬೇಡ ನನಗೆ, ಈ ಈ ಮದುವೆನೇ ಬೇಡ ಅಂತ ವಿಚ್ಛೇದನಕ್ಕೆ ಮೊರೆ ಹೋಗಿದ್ದಾರೆ. ಕಳೆದ ಸೆಷನ್ನಲ್ಲಿ ಚೇತರಿಸಿಕೊಂಡಿದ್ದ ಭಾರತದ ಷೇರುಪೇಟೆ ಇವತ್ತು ಲಾಸ್ನಲ್ಲಿ ಕೊನೆಗೊಂಡಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಮುನ್ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಬಿದ್ದು ಎಪ್ಪತ್ತಾರು ಸಾವಿರದ ಇನ್ನೂರ ತೊಂಬತ್ತೈದಕ್ಕೆ ರೀಚ್ ಆಗಿದೆ. Nifty ಎಂಬತ್ತೆರಡು ಪಾಯಿಂಟ್ಸ್ ಬಿದ್ದು ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತಕ್ಕೆ ರೀಚ್ ಆಗಿದೆ. ತಕ್ಕ ಮಟ್ಟಿಗೆ ಟ್ರಂಪ್ರ ರೆಸಿಪ್ರೋಕಲ್ ಟ್ಯಾರಿಫ್ ಘೋಷಣೆ ಮಾರುಕಟ್ಟೆ ಮೇಲೆ ಪರಿಣಾಮ ಬೀರಿದೆ. ಅದರ ದೊಡ್ಡ ಇಂಪ್ಯಾಕ್ಟ್ ಭಾರತದ ಮೇಲೆ ಸದ್ಯಕ್ಕೆ ಮಾಡಿಲ್ಲ. I T ಮತ್ತು ಆಟೋ ಸೆಕ್ಟರ್ಗಳು ಭಾರಿ ಸೆಲ್ಲಿಂಗ್ ಪ್ರೆಷರ್ ಅನುಭವಿಸಿದಾವೆ. ಯಾಕಂದರೆ ಟ್ಯಾರಿಫ್ ಇಂಪ್ಯಾಕ್ಟ್ ಆದರೆ ಇವುಗಳ ಮೇಲೆ ಜಾಸ್ತಿ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ. ಅತ್ತ ಫಾರ್ಮಾ ಸೆಕ್ಟರ್ಗಳು ಲಾಭ ಮಾಡ್ಕೊಂಡಿದ್ದಾವೆ. ಯಾಕಂದರೆ ಫಾರ್ಮಾ ಸೆಕ್ಟರ್ ಮೇಲೆ ಎಕ್ಸೆಂಪ್ಷನ್ ಇದೆ ಸದ್ಯಕ್ಕಿನ್ನು. ಟ್ರಂಪ್ ಯಾವುದೇ ಟ್ಯಾರಿಫನ್ನು ಆ ಒಂದು ಸೆಕ್ಟರ್ ಮೇಲೆ ಅನೌನ್ಸ್ ಮಾಡಿಲ್ಲ, ಅದನ್ನು ಬಿಟ್ಟಿದ್ದಾರೆ ಸದ್ಯಕ್ಕೆ. ಹಾಗೆ ಹಾಗಾಗಿ ಏನು Power Grid Corporation of India, Sun Pharmaceuticals, UltraTech Cement, N T P C ಮತ್ತು ಏಷ್ಯನ್ ಪೇಂಟ್ಸ್ ಗ್ರೀನ್ನಲ್ಲಿದ್ವು. Tata Consultancy, Tech Mahindra, H C L Technologies ಮತ್ತು ಇನ್ಫೋಸಿಸ್ ಎಲ್ಲ ಟೆಕ್ ಕಂಪನಿಗಳು ಸಿಕ್ಕಾಪಟ್ಟೆ ಲಾಸ್ ಮಾಡಿಕೊಂಡ್ವು. Dollar ಮುಂದೆ ರೂಪಾಯಿ ಮೌಲ್ಯ ಇಪ್ಪತ್ತೆರಡು Paise ಏರಿಕೆಯಾಗಿ ಎಂಬತ್ತೈದು ರೂಪಾಯಿ ಮೂವತ್ತು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಆರುನೂರ ಐವತ್ತೊಂದು ರೂಪಾಯಿ ಕಮ್ಮಿಯಾಗಿ ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೈದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐನೂರ ತೊಂಬತ್ತೆರಡು ರೂಪಾಯಿ ಕಮ್ಮಿಯಾಗಿ ಎಂಬತ್ತೆರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗಿದೆ.
ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಮೂರು ಸಾವಿರದ ಐನೂರ ಎಪ್ಪತ್ತೊಂಬತ್ತು ರೂಪಾಯಿ ಕಮ್ಮಿಯಾಗಿ ತೊಂಬತ್ತೈದು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.